ಹಾಯ್, ಹಲೋ, ನಮಸ್ತೆ. ನಮ್ಮ ಒಬ್ಬ ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಶುಂಠಿಗೆ ಔಷಧಿಯನ್ನು ಕಳಿಸ್ಕೊಟ್ಟಿದ್ದಾರೆ ಫ್ರೀಯಾಗಿ. ಸೊ ಇದನ್ನು ಒಂದು ಸರಿ ಸ್ಪ್ರೇ ಮಾಡಿ ನೋಡಿ, ಡೆವಲಪ್ಮೆಂಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಸೊ ಹಾಗಾಗಿ ನಾನು ರಿಸೀವ್ ಮಾಡ್ಕೊಂಡಿದ್ದೀನಿ. ಎಲ್ಲಿಂದ ಕಳಿಸಿದ್ದಾರೆ ಅಂತೇಳಿದ್ರೆ ಧಾರವಾಡ ಧಾರವಾಡದಿಂದ ಕಳಿಸಿದ್ದಾರೆ.
ಹಾಂ, ಅದೇ ಹಸಿ ಸೈಜ್ನಾಗ.
ಸೊ ಕೊರಿಯರ್ ಮೂಲಕ ಕಳಿಸಿದ್ದಾರೆ. ಸೊ ಅವರಿಗೆ ತುಂಬ ತುಂಬ thanks sir. ನಾನು ಒಂದು ಔಷಧಿ ಕಳಿಸ್ಕೊಡ್ತೀನಿ ನಿಮಗೆ, ಅದನ್ನು ಒಂದು ಸರಿ ಸ್ಪ್ರೇ ಮಾಡಿ ನೋಡಿ, ಚೆನ್ನಾಗಿದೆ ಆ್ಯಂಡ್ ಕೆಮಿಕಲ್ ಕಡಿಮೆ ಇದೆ ಆ್ಯಂಡ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಕೊಳೆ ರೋಗ ಆಗಲಿ ಅಥವಾ ಈ ಒಂದು ಔಷಧಿಯಿಂದ ತುಂಬ ಅಡ್ವಾಂಟೇಜಸ್ ಇದ್ದಾವೆ ಶುಂಠಿಗೆ ಅಂತೇಳಿ. Not only ಶುಂಠಿ ಆ್ಯಂಡ್ ಬೇರೆ ಅದರ್ ಏನೋ ವೆಜಿಟೇಬಲ್ ಎಲ್ಲ ಗಿಡಗಳಿಗೂ ಕೂಡ ಇದನ್ನು ಸ್ಪ್ರೇ ಮಾಡ್ಬೋದಂತೆ. ಎಸ್ಪೆಷಲಿ ಶುಂಠಿಗೆ ಮಾಡಿ ನೋ ಪ್ರಾಬ್ಲಮ್ ಅಂತೇಳಿ ಕಳಿಸ್ಕೊಟ್ರು. ಸೊ ಓಕೆ ಕಳಿಸ್ಕೊಡಿ ಅಂತ ಹೇಳಿದೆ. ಸೊ ಸೊ ನೋಡಿ, ನಾಲ್ಕು ಅಂತೇಳಿದ್ರೆ ಎರಡು ಲೀಟ್ರು ಅಷ್ಟು ಕಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನು ಏನು ಮಾಡಬೇಕು ಅಂತೇಳಿದ್ರೆ ಡ್ರೆಂಚಿಂಗ್ ಮಾಡಬೇಕು, ಡ್ರೆಂಚಿಂಗ್ ಮಾಡಿ ಮಾಡಬೇಕು.
ನಿನ್ನ ಮುಖ ಕಾಣಕ್ಕೆ
ಸೊ ಇದನ್ನು ಸ್ಪ್ರೇ ಮಾಡಬೇಡಿ ಅಂತ ಹೇಳಿದ್ದಾರೆ.
ಬಿಚ್ಚು ಅದ ತೆಗಿ ಬಿಚ್ಚುವಾಗ ಚೆನ್ನಾಗಿ.
ಬಟ್ ನನಗೆ ಚೆನ್ನಾಗಿ ನಮ್ಮದು ಶುಂಠಿ ಬೆಳವಣಿಗೆ ಇರೋದ್ರಿಂದ ಅದರೊಳಗಡೆ ಡ್ರೆಂಚಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು.
ಹಾಂ.
ಸ್ಪ್ರೇನೇ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂಥೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದ್ರ ಬರೀ ಅರ್ಧ ಲೀಟ್ರ್ ಬೆಲೆ ಬಂದು ಎಂಟುನೂರ ತೊಂಬತ್ತು ರೂಪಾಯಿ ಇದೆ. ಸೊ ನೋಡಿ, ನ್ಯೂಟ್ರಿ ಪ್ಲಸ್ ಅಂತೇಳಿ ಪ್ಲಸ್ ನೋಡಿ, ಇವೆಲ್ಲ ವೆಜಿಟೇಬಲ್ಸ್ ಎಲ್ಲ ಕಂಪ್ಲೀಟ್ ಇದ್ದಾವೆ ಅದರಲ್ಲಿ. ಸೊ ಕೆಮಿಕಲ್ ಕಡಿಮೆ ಇದೆ ಅಂತೇಳಿ ಕೂಡ ಹೇಳಿದ್ದಾರೆ. ಸೊ ನಾನು ಇದನ್ನು ಅದಕ್ಕೆ ಇವಾಗ ಈಗ ಇದನ್ನು ಅನ್ಬಾಕ್ಸಿಂಗ್ ಮಾಡಿ ಸೊ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗಿದ್ದಾವೆ ಅಂತೇಳಿ. ಸೊ ಇದನ್ನು ನಾನು ಜಸ್ಟ್ ಇವತ್ತು ಓಪನ್ ಮಾಡಿದ್ದೀನಿ ಅಷ್ಟೇ, ಸ್ಪ್ರೇ ಮಾಡ್ತಿಲ್ಲ. ಸೊ ಇದನ್ನು ನೆಕ್ಸ್ಟ್ ಸ್ಪ್ರೇ ಮಾಡ್ತೀನಿ. ಸೊ ಆ ವಿಡಿಯೋ ನಿಮಗೆ ಹಾಕ್ತೀನಿ ಹೇಗಿರುತ್ತೆ ಅಂತೇಳಿ. ಸೊ ಇವತ್ತು ನಾನು ನಾನು ಮುಂಚೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಏನು ಶುಂಠಿ ಕಾಲುವೆಗಳಿದಾವಲ್ಲ ಅಲ್ಲಿ ಕಳೆ ತುಂಬ ಬಂದಿದ್ದಾವೆ ಅಂತೇಳಿ. ಸೊ ಅದಕ್ಕೆ ರೌಂಡಪ್ ಬೇಡ, ರೌಂಡಪ್ಪು ತುಂಬ ಡೇಂಜರಸ್. ಹಾಗಾಗಿ ಕಳೆನಾಶಕ ಮೇಲೆ ಸಾಯುವಂತಹ ಒಂದು ಕಳೆನಾಶಕವನ್ನು ನಾನು ತಗೊಬಂದಿದ್ದೀನಿ ಇವತ್ತು. ತಂದು ಇವತ್ತು ಹೊಡಿತೀನಿ ಇವತ್ತು. ನೋಡಿ ಹಳ ಎಷ್ಟು ಬಂದಿದೆ, ಕಾ ಕಾಲುವೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಕಾಲುವೆನಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಎಸ್ ನೋಡಿ, ಸ್ಪ್ರೇ ಆಗ್ತಿದೆ ಇವಾಗ. ಸೊ ಕಾಲುವೆಗಳಲ್ಲಿ ಹಳ ಜಾಸ್ತಿ ಇದೆ, ನಿಮಗೆ ಕಾಣುತ್ತೆ, ಹಳ ಜಾಸ್ತಿ ಇದೆ. ಸೊ ಹಾಗಾಗಿ ಇದನ್ನು ಸ್ಪ್ರೇ ಮಾಡ್ತಾ ಇದ್ದೀನಿ ಇವಾಗ. ಸ್ಪ್ರೇ ಮಾಡ್ತಾ ಏನು ಅಂತೇಳಿದ್ರೆ ಜಾಸ್ತಿ ಸ್ಪ್ರೇ ಗನ್ನನ್ನು ಮೇಲೆ ಎತ್ತೋ ಹಾಗೇನೇ ಇಲ್ಲ. ಚೂ ಸ್ವಲ್ಪ ಎತ್ತಿದ್ರೆ ಗಿಡ ಈ ರೆಕ್ಕೆಗಳಿಗೆ ಏನಾದರೂ ಬಿದ್ದರೆ ಶುಂಠಿ ಕಂದು ಅದು ಗೊತ್ತಲ್ವ ನಿಮಗೆ, <laughs> ಮೊದಲೇ ಕಳೆನಾಶಕ. ಸೊ ಹಾಗಾಗಿ ಇದನ್ನು ಎತ್ತೋ ಹಾಗಿಲ್ಲ. ಸೊ ಆದಷ್ಟು ಕೇರ್ಫುಲ್ಲಾಗಿ ಹೊಡಿಬೇಕು. ಹಾಗಾಗಿ ತುಂಬ ಕೇರಾಗಿ ಹೊಡಿತಾ ಇದ್ದೀನಿ.
ಕೆಲವೊಂದು ಪ್ಲೇಸಲ್ಲಿ ಸಣ್ಣ ಸಣ್ಣದಿದ್ದಾವೆ, ಆದರೆ ಕೆಲವೊಂದು ಪ್ಲೇಸಲ್ಲಿ ದೊಡ್ಡ ದೊಡ್ಡದಾಗೆ ಬಂದ್ಬಿಟ್ಟೈತೆ ಹಳ. ನೋಡಿ, ಹೊಸ ಜಾಗ ಅಂತೇಳಿ ನಾನು ಅಂದ್ಕೊಂಡಿದ್ದೆ ಇಲ್ಲೇನು ಜಾಸ್ತಿ ಹಳ ಬರಲ್ವೇನೋ ಅಂತೇಳಿ, ಬಟ್ ಗದ್ದೆಗಳಿಗಿನ್ನ ಇಲ್ಲಿ ಜಾಸ್ತಿ ಹಳ ಬರ್ತಾಯಿದೆ ನೋಡಿ. ಈ ಥರ ಎಲ್ಲೋ ಇಷ್ಟ ಆಗಿದೆ, ಎಲ್ಲೋ ಒಂದೊಂದು ಜಾಸ್ತಿ ಆಗಿಲ್ಲ. ಬಟ್ ಈ ಥರದ್ದೆಲ್ಲ ಇವತ್ತೇನು ಮಾಡ್ತೀನಿ, ಅದಕ್ಕೂ ಕೂಡ ಸುಣ್ಣವನ್ನು ಹಾಕಿ ಹಾಕೋ ಪ್ಲ್ಯಾನ್ ಇದೆ, ಹಾಕ್ತೀನಿ ಕೂಡ. ನೋಡಿ ಇಲ್ಲಿ ಹಳ ಕಾಣ್ತಿದೆಯಲ್ಲ ನಿಮಗೆ, ಎಷ್ಟು ಕಾಣ್ತಿದೆ ನೋಡಿ ಇವಾಗ ಹಳ. ಎಸ್, ಏನಾಗಿದೆ ಅಂತೇಳಿದ್ರೆ, ನೀವು ಯಾವ ಔಷಧಿಗಳ ಅಥವಾ ಏನೇ ಸ್ಪ್ರೇ ಮಾಡಿ, ನಾನು ಹೇಳಿ ನಾನು ಕಳೆದ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ ಆಲ್ರೆಡಿ, ಮಳೆ ಪ್ರಮಾಣ ಕುಂಠಿತ ಆದರೆ ನೀಟಾಗಿ ಅಷ್ಟು ರೋಗ ಬರ್ದಿರ ಶುಂಠಿ ಬಂದ್ಬಿಡುತ್ತೆ. ನೀವು ಮಳೆ ಜಾಸ್ತಿ ಏನಾದರೂ ಮಳೆ ಜಾಸ್ತಿ ವಿಪರೀತವಾಗಿ ಮಳೆ ಆಯಿತು ಅಂತ ಹೇಳಿದ್ರೆ, ನೀವು ಎಷ್ಟು ಐದು ಸಾವಿರ ಅಲ್ಲ ಹತ್ತು ಸಾವಿರ ರೂಪಾಯಿ ಔಷಧಿ ತಂದು ಹೊಡೆದ್ರೂ ಅದು ಅಷ್ಟು ಎಫೆಕ್ಟಿವ್ ಆಗಲ್ಲ ನನಗೆ, ನನ್ನ ಅನುಭವದ ಪ್ರಕಾರ. ಸೊ ಇದು ಕಳೆನಾಶಕ ನೋಡಿ ಯಾವ ಕಲರ್ ಬಂದಿದೆ. ಎಸ್, ಸಾಕು, ಒಂದು ಮೂರಿಂದ ನಾಲ್ಕು ಕ್ಯಾನ್ ಸಾಕು, ಹೊಡಿತಾ ಇದ್ದೀನಿ. ಇದೊಂದು ಕಳೆ ಹೋದರೆ ಮತ್ತೆ ಮಿಡ್ಲಲ್ಲಿ ನೋಡಿ ಮತ್ತೆ ಹಳ ಇದೆ, ಮಿಡ್ಲಲ್ಲೂ ಕೂಡ ಇದ್ದಾವೆ, ಅದನ್ನು ನಾವು ಅಲ್ಲಿ ಹೊಡೀಲಿಕ್ಕಾಗಲ್ಲ. ಇದೆಲ್ಲ ಔಷ ಈ ಒಂದು ಕಳೆ ಎಲ್ಲ ಸತ್ತ ನಂತರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇನ್ನು ಉಳಿದಂತಹ ಕಳೆ ಯಾವ್ದಾವ್ದಿದೆ ಅದನ್ನು ಕೈಯಲ್ಲೇ ಕಿತ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಇನ್ನು ಅದಕ್ಕೆ ಮತ್ತೆ ಹೊಡೆಯೋಕ್ಕಾಗಲ್ಲ, ಏನು ಯಾವುದೇ ಕಳೆನಾಶಕ ಆಗಲಿ ಇನ್ನೊಂದಾಗಲಿ ಹೊಡೆಯೋಕ್ಕಾಗಲ್ಲ. ಹೊಡೆದ್ರೆ ಅಷ್ಟೇ, ಶುಂಠಿ ಕಲಾಸಿಪಾಳ್ಯ ಅಷ್ಟೇ. ನೋಡಿ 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 ಇಲ್ಲಿ ಇದೊಂದು ಪ್ಲೇಸಲ್ಲಿ ಇದೊಂದು ಸರೌಂಡಿಂಗು ಸಿಕ್ಕಾಪಟ್ಟೆ ಹಳ ಬಂದ್ಬಿಟ್ಟೈತೆ. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಬೇಗನೆ ಹೊಡಿಬೇಕಾಗಿತ್ತೇನೋ ಅಂತ ಅನ್ನಿಸ್ತೈತೆ. ಸೊ ಎನಿವೇಸ್ ಈಗಲೂ ತೊಂದರೆ ಇಲ್ಲ. ಸೊ ಕೆಲವೊಂದು ಜಾಗದಲ್ಲಿ ಈ ಥರ ಹಳ ಇದೆ, ಅದೇನು ಮಾಡೋಕ್ಕಾಗಲ್ಲ, ಕಿತ್ಕೊಬಿಡೋದು ಅಷ್ಟೆ. ಮಣ್ಣು ಕೊಡುವಾಗ ಆದಷ್ಟು ಸೈಡ್ ಸೈಡ್ ಹಳಗಳು ಬಂದಿತ್ತಲ್ಲ ಅದನ್ನೆಲ್ಲ ತೆಗೆದಿದ್ದೆ. ಆದರೂ ಕೂಡ ಏನು ಒಂದು ಹಳ ಗೊತ್ತಲ್ವಾ, ಅದು ಹೇಳ್ತಾರಲ್ಲ ಮೊದಲೇ ಗಾದೆ ಇದೆ, ದೇವರು ಸೃಷ್ಟಿ ಅಂತೆ, ಅದು ದೇವರ ಸೃಷ್ಟಿ ಹಳ. ಅದಕ್ಕೆ ಯಾವ್ದು ಗೊಬ್ಬರ ಗೋಡು ಎಂತ ಅವಕ್ಕೇನು ಸೆ ಇದೆಲ್ಲ ಏನು ಬೇಡ, ರಕ್ಷಣೆ ಆಗಲಿ ಸೆಕ್ಯೂರಿಟಿ ಅದು ಇದು ಏನು ಬೇಡ, ಅವು ಅವು ತನ್ನಿಂದ ತಾನೇ ಹಂಗೆ ಬೆಳ್ಕೊಂಬಿಡ್ತವೆ, ಎಲ್ಲಿದ್ರೂ ಬೆಳ್ಕೊಂಬಿಡ್ತವೆ. ಆದರೆ ನಾವು ಹಾಕೋ ಬೆಳೆಗಳು ಎಷ್ಟು ಬೆಳಿಬೇಕು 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 ಅಂತ ಏನು ಅಂದ್ಕೊಂಡ್ರು, ಯಾವ ಸ್ಪ್ರೇ ಮಾಡಲಿ ಯಾವ ಗೊಬ್ಬರ ಹಾಕಲಿ ಏನೇ ಮಾಡಿದ್ರು ಅದು ಪ್ರಮಾಣ, ಅದರ ಬೆಳವಣಿಗೆ ಪ್ರಮಾಣ ಅಷ್ಟಕ್ಕಷ್ಟೇ ಇರುತ್ತೆ. ಸೊ ನೋಡಿ ಇಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಹಾಂ ಶೀತ ಇರೋದ್ರಿಂದ ಕಾಲಿಗೆಲ್ಲ ಅಂಟ್ಕೊಳ್ತಾ ಇತ್ತು ಮಣ್ಣು. ಸೊ ಹಾಗಾಗಿ ಹ್ಞೂ ಮಳೆ ಕೂಡ ಕಡಿಮೆ ಇರೋದ್ರಿಂದ ಏನೂ ಅಷ್ಟು ಸಮಸ್ಯೆ ಇಲ್ಲ, ತೊಂದರೆ ಇಲ್ಲ. ಎಸ್, ಮಳೆ ಬೇಗ ಅಂತೇಳಿದ್ರೆ, ಇವತ್ತು ಮಳೆ ಇಲ್ಲ ಅಂತೇಳಿದ್ರೆ ಸಂಜೆ ಅಷ್ಟರಲ್ಲಿ ಫುಲ್ಲು ಹಳ ಎಲ್ಲ ಇದಾಗೋಗ್ಬಿಡುತ್ತೆ. ಏನೋ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಫುಲ್ ಒಂಥರ ಬರ್ನಾದಂಗೆ. ಸೊ ಆ ಥರ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ನಮ್ಮ ಚಿಕ್ಕಪ್ಪ ಅವರು ಗದ್ದೆನಲ್ಲಿ ನೋಡಿ ಇಲ್ಲಿ ಹೊಡಿತಿದ್ದಾರೆ ಔಷಧಿ. ಹತ್ತತ್ರ ಅವರು ಎರಡೂವರೆ ಸಾವಿರದ್ದು ಸಾವಿರ ರೂಪಾಯಿದು ಎರಡೂವರೆ ಸಾವಿರ ರೂಪಾಯಿಗೆ ಔಷಧಿ ತಂದು ಹೊಡಿತಿದ್ದಾರೆ ಡೆವಲಪ್ಮೆಂಟ್ಗೆ ಅಂತೇಳಿ. ಸೊ ಇಲ್ಲಿ ನಾನು ಔಷಧಿ ತೋರಿಸ್ತೀನಿ, ಬೇಕಿದ್ರೆ ಅವನ್ನ ನೀವು ಯೂಸ್ ಮಾಡಿ ಡೆವಲಪ್ಮೆಂಟ್ಗೆ. ಇಲ್ಲಿ ನೋಡಿ, ಇಲ್ಲಿ ಕ್ಲೋರೋಗಾರ್ಡ್ ಅಂತೇಳಿ ಇದೆ, ಎಲ್ಲ ಮಿಕ್ಸಿಂಗ್ ನೋಡಿ. ಇದೆಲ್ಲ ಒಂದು ಹೋಶಿ ಇದೊಂದಿದೆ, ಎಲ್ಲ ಮಿಕ್ಸ್ ಮಾಡ್ಕೋಬೇಕಿದೆಲ್ಲ. ಅಂದರೆ ಒಂದು ಡ್ರಮ್ಗೆ ಎಷ್ಟು ಅಂತೇಳಿ half half litre Vancy Gold ಅಂತೇಳಿ ಕೊಟ್ಟಿದ್ದಾನೆ. ನಾನು ಮುಂಚೆ ತೋರಿಸಿದ್ನಲ್ಲ ಫ್ರೂಟ್ಸ್ ಎಲ್ಲ, ಅಂದರೆ ತರಕಾರಿ ಇದೆಲ್ಲ ಅದು ಕುಡಿಯೋಂಥದ್ದು. ನಾನು ನನಗೆ ಕಳಿಸಿದ್ದಾರೆ ಒಬ್ಬರು ಸಬ್ಸ್ಕ್ರೈಬರ್ ಅಂತ ಹೇಳಿದ್ನಲ್ಲ, ಸೊ ಅದೇ ಥರ ಇದೆ ಅದು ಪ್ಯಾಕೆಟ್. ಅದು ಹಾಫ್ ಲೀಟ್ರದ್ದು ಇದಿದೆ, ಮ್ಯಾಕೋಬ್ಯಾನ್ ಅಂತ. ಆಗ್ರೋ ಸೆಂಟ್ರಿಗೆ ಹೋದರೆ ಗೊತ್ತಲ್ಲ ನಿಮಗೆ, ಇದ್ರ ಜೊತೆಗೆ ಇದನ್ನು ಸೇರಿಸ್ಕೊಳ್ಳಿ, ಅದ್ರ ಜೊತೆಗೆ ಅದು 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 ಅಂದ್ಕೊಂಡು ಆಗತ್ತೆ ಬಿಲ್ಲು ಸುಮಾರು. ಅದು ನಿಮಗೆ ಗೊತ್ತಿದೆ, ಏನು ಮಾಡೋಕ್ಕಾಗಲ್ಲ. ವ್ಯಾನ್ಸಿ ಗೋಲ್ಡ್ ಅಂತೇಳಿ ಸೊ ಇದನ್ನು ಕೊಟ್ಟಿದ್ದಾರೆ, ಇದನ್ನು ಸ್ಪೆಷಲ್ಲಾಗಿ. ಸೊ ಇದನ್ನು ನಮ್ಮ ಚಿಕ್ಕಪ್ಪ ಹೊಡಿತಿದ್ದಾರೆ ಅವರ ಗದ್ದೆನಲ್ಲಿ ಶುಂಠಿಗೆ. ಸೊ ಮೆಷಿನ್ ಇದು ಯೂಸ್ ಮಾಡ್ತಿದ್ದಾರೆ ಅವರು, ಏಕೆ ಅಂತ ಹೇಳಿದ್ರೆ ಅದು ಕಾಲುವೆಗಳು ಆಳ ಬಂದಿರೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ದಾಟಾಡೋದಕ್ಕಾಗಲ್ಲ ಮಿಷಿನ್ ಹೊತ್ಕೊಂಡು, ಸ್ಪ್ರೇ ಮಿಷಿನ್ ಬೆನ್ನಿಗೆ ಕಟ್ಟೋದಿದೆಯಲ್ಲ, ಸೊ ಅದು ಅದಕ್ಕೆ ಈ ಥರದ್ದಾಗ್ಬಿಟ್ರೆ ಸ್ವಲ್ಪ ಈಸಿ ಆಗುತ್ತೆ ನೋಡಿ. ಅದು ಥರ ವೈರ್ ಹಿಡಿದು ಎಳ್ಕೊಂಡು ಇನ್ನೊಬ್ಬರು ಸಪೋರ್ಟಿವ್ ಆಗಿ ಸಪೋರ್ಟ್ಗೆ ಒಬ್ಬರಿದ್ದರೆ ಸೊ ಇದು ಈಸಿ ಮೆಥಡ್, ಯಾವುದೇ ಸಮಸ್ಯೆ ಇಲ್ಲ. ಇದರಲ್ಲಿ ಆರಾಮಾಗಿ ಹೊಡ್ಕೊಂಡು ಹೋಗ್ಬೋದು ನೋಡಿ. ಒಂದು ಬೆಡ್ ಒಂದು ಪಟದಿಂದ ಇನ್ನೊಂದು ಪಟಕ್ಕೆ ಶಿಫ್ಟ್ ಆಗುವಾಗ ಬೆನ್ನಿಗೆ ಕಟ್ಟೋದಾದರೆ ಸ್ವಲ್ಪ ಕಷ್ಟ, ಎಲ್ಲ ಮೈಕೈ ನೋವು ಬರೋದಾಗಲಿ ಅಥವಾ ಇನ್ನೊಂದು ಏನೋ ಉಳಿಕೊಳ್ಳೋ ಅಂಥದ್ದೆಲ್ಲ ಚಾನ್ಸಸ್ ಇರುತ್ತೆ, ಕಾಲು ಉಳಿಕೊಬಿಡೋದು ಅಥವಾ ಸೊಂಟ ಹಿಡ್ಕೊಳ್ಳೋದು ಈ ಥರದ್ದೆಲ್ಲ. ಸೊ ಎನಿವೇಸ್, ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಯಿತು ಅನ್ಕೋತೀನಿ. ಎಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ದಯವಿಟ್ಟು. Keep watching. Thank you, thank you very much.